ಇವತ್ತಿನ ದಿವಸ ಇವತ್ತೇನು ನಾಮಪತ್ರ ಸಲ್ಲಿಕಿರ್ತಕ್ಕ ನಾಳೆ ರಾಷ್ಟ್ರ ಇತ್ತು ಇವತ್ತು ಸೋಮವಾರ ಒಳ್ಳೆ ದಿವಸ ಅಂತಂದ್ಬಿಟ್ಟು ಸೊ ನಮ್ಮ ಮುಳಬಾಗಲ್ ತಾಲೂಕಿನಿಂದ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಅಧಿಕೃತ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಲಖಪತ್ ರೆಡ್ಡಿ ಅವರು ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ ಅವರಿಗೆ ಬೆಂಬಲ ಆಗಿ ನಾವೆಲ್ಲ ಬಂದು ಎಲ್ಲ ನಾಯಕರು ಬಂದು ಬೆಂಬಲವನ್ನು ಕೊಟ್ಟು ಅವರು ಗೆಲ್ಲಿ ಅಂತ ಅವರಿಗೆ ವಿಶ್ವಾಸ ಮಾಡಿ ಸೊ ನಾವೆಲ್ಲ ಕ್ಯಾಂಡಿಡೇಟ್ ಆಗಿ ಮಾಡಿ ನಾಮಿನೇಷನ್ ಮಾಡಿದ್ದೀವಿ ಕ್ಷೇತ್ರದಲ್ಲಿ ಸುಮಾರು ನಾಲ್ವೈ ಜನ ಶಾಸಕರು ಇಲ್ಲ ನಮಗೆ ದೇವ್ರು ಕೊಟ್ಟಿರ್ತಕ್ಕಂಥ ವರ ಶಾಸಕನಾಗಿದ್ದೀನಿ ಶಾಸಕನಾಗಿ ಸಾಕು ಅತಿಹಾಸ ನಂಗೆ ಬೇಡ ಅಂತ ನಾನು ಮೊದಲೇ ಕೋರ್ಕೊಂಡಿದ್ದೀನಿ ಖಂಡಿತವಾಗ್ಲಿ ಶಾಸಕ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಶಾಸಕಾನಕ್ಕೆ ಅದನ್ನು ಗೌರವಿತಗೊಳಿಸ್ಕೊಂಡ್ರೆ ಸಾಕು ನನಗೆ ಯಾವುದೋ ಅತಿಹಾಸ ನನಗಿಲ್ಲ ಒಂದು ಚುನಾಯಿತಿ ಗೆದ್ದಿದ್ದೀನಿ ಅದರಲ್ಲೇ ನಾನು ಮುಂದುವರೆತೀನಿ ನಾನು ಯಾವುದು ಬೇರೆ ಒಂದು ಆಕಾಂಕ್ಷೆಗಳಿಲ್ಲ ಆ ಥರ ನನಗೂ ಗೇರ್ ಬಂದೆ ಸಾಕಷ್ಟು ಜನ ಎಂ ಎಲ್ ಎಗಳು ಸಿ ಬ್ಯಾಂಕ್ ನಾಮಿನೇಷನ್ ಆಗ್ತಿದೀರ ಅಂತ ಇವತ್ತು ಕೋಚ್ಮಲ್ಲು ಮತ್ತು ಈ ಕೋಮಲ್ಲು ಕೋಚಮೊಲ್ಲು ಎರಡು ಮತ್ತು ಸಿ ಬ್ಯಾಂಕ್ ಎಂ ಎಲ್ ಎಗಿಂತ ಜಾಸ್ತಿ ಆಗುತ್ತೆ ಕೋಲಾರ ಜಿಲ್ಲೆಯಲ್ಲಿ ಅದು ಇಲ್ಲಿ ಕರ್ನಾಟಕ ರಾಜ್ಯ ಇಲ್ಲ ಆ ಥರ ಇಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ ಅದರಿಂದ ನೋಡ್ಬೇಕು ಅದರಿಂದ ಏನಿದೆ ಅಂತ ಗೊತ್ತಿಲ್ಲ ನಮ್ಗೆ ಶಾಸಕನಾಗಿ ತಾಲೂಕಿಗೆ ತಾಲೂಕು ತುಪ್ಪಿದಂದ್ರೆ ನನ್ನ ಶಾಸಕರು ನನ್ನ ಲೀಡರ್ಗಳು ಗಳು ನನ್ನ ಬೆಂಬಲಕ್ಕೆಲ್ಲ ನನಗೆ ಇಷ್ಟಪಟ್ಟಿದ್ದಾರೆ ಸಾಕು ಅಲ್ಲೇ ಮುಂದುವರಿತೀವಿ ನಾನ್ ಯಾವ್ದೋ ಡಿ ಸಿ ಆದ್ರೆ ಬ್ಯಾಂಕ್ ಅಧ್ಯಕ್ಷರು ಅಧ್ಯಕ್ಷರು ಬಹಳ ಇರ್ಬೇಕಲ್ಲ ಯಾಕಂದ್ರೆ ಅದ್ರ ಆಳ ಮತ್ತೆ ಗಾಳ ಗೊತ್ತಿರ್ತಕ್ಕಂಥ ಈ ಕಡೆಯಿಂದ ಬೆರಳಿ ಗುಂಡ್ಗೌಡ್ರು ಆ ಕಡೆಯಿಂದ ಮಾನ್ಯ ಗೌರವಿತ ಶಾಸಕರಾಗಿರ್ತಾರೆ ನಂಜೇಗೌಡರು ಕೆಎಂ ಎಪ್ಪಲ್ಲಿ ನಂಜೇಗೌಡರು ಈ ಕಡೆಯಿಂದ ಹೋಗ್ತಿದ್ದಾರೆ ನೋಡೋಣ ಇಲ್ಲಿ ಇಲ್ಲಿ ಇದ್ರ ಮಧ್ಯದಲ್ಲಿ ಹೆಸರು ದೂರ್ತಾ ಇದ್ದಾರೆ ನಾನು ಇದನ್ನ ಹೆಸರು ಇದ್ದಾರೆ ಗೆದ್ದೆ ಗೆಲ್ತು ದೂರ್ತಿದ್ದಾರೆ ಅದು ಗೆದ್ದ ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ನೋಡೋಣ ಒಂದು ಇಬ್ಬರೂ ಯಾರೇ ಡಿಸಿಸಿ ಬ್ಯಾಂಕ್ ಈಗಾಗಲೇ ನೆನಕಚ್ಿದೆ ಕೋಲಾರ ಜಿಲ್ಲೆ ನಲ್ಕಚ್ಚಿದೆ ಇವಾಗಲೇ ಹಾಳಾಗಿದೆ ಹೆಣ್ಮಕ್ಳು ಗೊತ್ತಿದ್ದೀವಿ ನಿಮಗೆಲ್ಲ ಗೊತ್ತಿ ಸುಮಾರು ಸಾರಿ ಮಾತಾಡಿದ್ವಿ ಸೊ ಅದರಿಂದ ಕೆಮ್ ಎಪ್ಪ ಕೂಡ ಇವತ್ತು ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇದೆ ಸೊ ಅದರಿಂದ ಒಳ್ಳೆ ಬಾಡಿ ಬರಲಿ ಅಂತ ಕೇಳ್ಕೊಳ್ತೀನಿ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಏನು ಹೆಸರು ಕೋಚ್ ಕೋಚ್ಮಲ್ಲಿ ಇದೆ ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊಡ್ತೀನಿ